ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರ ಆದೇಶದನ್ವಯ ಗದಗ ಜಿಲ್ಲೆಯಾದ್ಯಂತ ದಿನಾಂಕ 14/9/2024ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಕಕ್ಷಿದಾರರು ತಮ್ಮ ವ್ಯಾಜ್ಯಗಳನ್ನು ಸಂಧಾನದ ಮೂಲಕ ಪರಿಹರಿಸಿಕೊಳ್ಳಲು ಒಂದು ಸುವರ್ಣಾವಕಾಶ ಆಗಿದೆ. ಈ ರಾಜಿ ಸಂಧಾನದಲ್ಲಿ ಪಾಲ್ಗೊಂಡು ತಮ್ಮ ಪ್ರಕರಣವನ್ನು ಇತ್ಯರ್ಥಪಡಿಸಿಕೊಂಡರೆ ಆರ್ಥಿಕ ಹೊರೆ, ಸಮಯದ ಪೋಲು ತಡಿಬಹುದು. ಅದೇ ರೀತಿಯಾಗಿ ಅವರ ಶುಲ್ಕ ಕೂಡ ಮರುಪಾವತಿ ಮಾಡ್ತೇವೆ ಮತ್ತು ಅವರ ಸಂಬಂಧ ಮೊದಲಿನಂತೆ ಮುಂದುವರಿಯುತ್ತದೆ. ಈ ರಾಷ್ಟ್ರೀಯ ಲೋಕದ ಸಂಬಂಧಪಟ್ಟಂತೆ ಗದಗ ಜಿಲ್ಲೆಯಾದ್ಯಂತ ನಾವು ಒಟ್ಟು 14 ಬೆಂಚುಗಳನ್ನು ರಚನೆ ಮಾಡಿದ್ದೇವೆ. ನಮ್ಮ ಗದಗ ಜಿಲ್ಲೆಯಲ್ಲಿ ಒಟ್ಟು 20,469 ಪ್ರಕರಣಗಳಿದೆ. ಇವುಗಳಲ್ಲಿ ನಾವು 5,349 ಪ್ರಕರಣಗಳು ರಾಜಿ ಆಗಬಹುದಾದ ಪ್ರಕರಣಗಳೆಂದು ನಾವು ಗುರುತಿಸಿದ್ದೇವೆ. ಈ ಲೋಕಾಯುಕ್ತನಲ್ಲಿ ಸಿವಿಲ್ ವ್ಯಾಜ್ಯಗಳು ಅಂದರೆ ನಿವೇಶನ, ಮನೆ, ಭೂಮಿ, ಅದೇ ರೀತಿಯಾಗಿ ಈ ಭೂ ಸ್ವಾಧೀನ ಪ್ರಕರಣಗಳು, ಮರಳು ಕಳ್ಳ ಸಾಗಾಣಿಕೆ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ರಾಜಿ ಆಗಬಹುದಾದ ಕ್ರಿಮಿನಲ್ ಪ್ರಕರಣಗಳು ಮತ್ತು ಮೋಟಾರ್ ವಾಹನ ಅಪಘಾತ ಪ್ರಕರಣಗಳು ಇವುಗಳನ್ನು ಒಳಗೊಂಡಿರುತ್ತದೆ. ಇವುಗಳಲ್ಲಿ ಅರ್ಹವಾದ ಈ ವೈವಾಹಿಕ ಪ್ರಕರಣಗಳನ್ನು ಕೂಡ ನಾವು ಕೈಗೆತ್ತಿಕೊಳ್ತೇವೆ. ಈ ಲೋಕಾಯುಕ್ತನಲ್ಲಿ ವಕೀಲರ ಸಹಕಾರ, ಸಂಧಾನಕಾರರ ಸಹಕಾರ ಮತ್ತು ನಮ್ಮ ಎಲ್ಲ ನ್ಯಾಯಾಧೀಶರ ಒಂದು ಸಹಕಾರದಿಂದ ಈ ಬಗ್ಗೆ ನಾವು ಕಳೆದ 2 ತಿಂಗಳಿಂದ ನಾವು ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ. ಈ ಮೂಲಕ ಈ ಕಕ್ಷಿದಾರರು ತಮ್ಮ ವ್ಯಾಜ್ಯಗಳನ್ನು ಆ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ಸಮಯದಲ್ಲಿ ಇನ್ನೊಂದು ಮುಖ್ಯವಾದ ಪ್ರಕರಣ ಅಂದರೆ, ವಿಷಯ ಅಂದರೆ, ಈ ಸ್ಥಳೀಯ ಸಂಸ್ಥೆಗಳಿಗೆ ಕಟ್ಟಬೇಕಾದ, ಮುನ್ಸಿಪಾಲ್ಟಿ ಕಟ್ಟಬೇಕಾದ ಕಂದಾಯ ಏನಿದೆ, ಟ್ಯಾಕ್ಸ್ ಏನಿದೆ, ಅದರಲ್ಲಿ ಪ್ರತಿಶತ 5ರಷ್ಟು ವಿನಾಯಿತಿ ಇದೆ. ಅದೇ ರೀತಿಯಾಗಿ ಈ ಸಲ ನಮಗೆ ವ್ಯಾಜ್ಯಮುಕ್ತ ಗ್ರಾಮ ಅಂತ ನಾವು ಅದನ್ನು ಪ್ರಕಟಣೆ ಮಾಡಬೇಕಂತ ಕೂಡ ನಮಗೆ ಆದೇಶ ಇದೆ. ಆದ್ದರಿಂದ ಯಾವ ಗ್ರಾಮಗಳಲ್ಲಿ ಕಡಿಮೆ ಪ್ರಕರಣ ಇದೆ ಅವುಗಳಲ್ಲಿ ಯಾವುದೇ ಅವೆಲ್ಲ ರಾಜಿ ಆದರೆ ನಾವು ಪ್ರತಿ ಲೋಕಾಯುಕ್ತನಲ್ಲಿ 10ರಿಂದ 15 ಗ್ರಾಮಗಳನ್ನು ನಾವು ವ್ಯಾಜ್ಯಮುಕ್ತ ಗ್ರಾಮ ಅಂತ ನಾವು ಪ್ರಕಟಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ತಾವೆಲ್ಲ ಮಾಧ್ಯಮದವರು ನಮ್ಮ ಜೊತೆ ಸಹಕರಿಸಬೇಕೆಂದು ನಾನು ವಿನಂತಿ ಮಾಡಿಕೊಳ್ತೇನೆ.